ನಮಸ್ತೆ ವೀಕ್ಷಕರೇ, ನಾಳೆ ಗಣೇಶ ಚತುರ್ದಶಿ ಇದೆ. ಗಣೇಶ ಚತುರ್ದಶಿ ದಿನ ತಾವೆಲ್ಲರೂ ಗಣೇಶನ ತಂದು ಆರಾಧನೆ ಮಾಡ್ಕೊಳ್ಳೋಂಥ ದಿನ. ಗಣೇಶನ ಹಬ್ಬ ಶನಿವಾರ ಬಿದ್ದಿದೆ, ಅಂದರೆ ಏಳನೇ ತಾರೀಕು. ಗಣೇಶನ ಹಬ್ಬದ ದಿನ ಯಾರು ಚಂದ್ರನ ನೋಡಬಾರ್ದು ಅಂತ ಆವಾಗಿಂದನೂ ಪದ್ಧತಿ ಇದೆ. ಅದು ನಿಜ ಕೂಡ. ಚಂದ್ರನ ನೋಡಿದ್ರೆ ಆ ದಿನ ಗಣೇಶ ಶಾಪ ಕೊಡುತ್ತೆ. ಯಾರು ನೋಡ್ತಾರೆ ಅಂಥವ್ರಿಗೆ ಶಾಪ ನೀಡುತ್ತೆ. ಅಂದರೆ ತುಂಬ ಕಷ್ಟ ಕಾರ್ಪಣ್ಯಗಳು ಬರುತ್ತೆ, ಮತ್ತು ಕಳ್ಳತನದ ಅಪವಾದ ಬರುತ್ತೆ ನೋಡಿ. ಗಣೇಶನ ಚತುರ್ಥಿ ಅಂದರೆ ಚತುರ್ಥಿ ತಿಥಿ ಇವತ್ತು ಸ್ಟಾರ್ಟ್ ಆಗಿದೆ, ಆರನೇ ತಾರೀಕು, ನಾಳೆ ರಾತ್ರಿವರೆಗೂ ಇರುತ್ತೆ. ಅದರಿಂದ ತಾವುಗಳು ಯಾರೂ ಗ ಚಂದ್ರ ದರ್ಶನ ಮಾಡಬೇಡಿ. ಚಂದ್ರ ದರ್ಶನ ಎಲ್ಲರಿಗೂ ಹೇಳಿ, ಮಕ್ಕಳಿಗೆಲ್ಲ ಚಂದ್ರನ ನೋಡೋ ಹಾಗಿಲ್ಲ, ಮೋಡದ ಕಡೆ ಯಾರೂ ನೋಡಬೇಡಿ ನಾಳೆ. ಅದು ಗಣೇಶ ಶಾಪ ಕೊಟ್ಟಿರೋವಂಥದ್ದು. ಅಕಸ್ಮಾತಾಗಿ ನೋಡಿದ್ರೂ ಅದಕ್ಕೆ ಪರಿಹಾರ ಇರೋದಿಲ್ಲ. ಕೃಷ್ಣ ತಾ ಕೃಷ್ಣ ಅಂದರೆ ಸುಪ್ರೀಂ ಲಾರ್ಡ್, ಅಂಥ ದೇವರಿಗೆ ಶಾಪ ಕೊಟ್ಟಿರುವಂಥದ್ದು. ಅದು ಚಂದ್ರನ ನೋಡಿದಾಗ ಅದು ಶಾಪ ತಗೊಂಡು ಅನುಭವಿಸಿದಂಥ ಕಥೆನೂ ಇದೆ ಶಮಂತಕಮಣಿದು. ಹೀಗೆ ತೊಂದರೆಗೆ ಯಾರೂ ಒಳಗಾಗಬೇಡಿ. ದೊಡ್ಡವ್ರು ಹೇಳಿದ್ದನ್ನು ಕೇಳಿ ತಿಳ್ಕೊಳ್ಳಿ, ಬೇರೆಯವ್ರಿಗೂ ಶೇರ್ ಮಾಡಿ. ಮತ್ತು ನಾಳೆ ಬೆಳಗ್ಗೆ ಎಲ್ಲರೂ ಗಣೇಶನ ಶುಚಿಭೂತರಾಗಿ ಗಣೇಶನ ತೊಗೊಂಡು ಬನ್ನಿ. ಗಣೇಶನ ತರಬೇಕಾದ್ರೆ ಒಳ್ಳೆ ಗಣೇಶ ಎಡಗಡೆ ಸೊಂಡಿಲಿರುವಂಥದ್ದನ್ನು ಮನೆಗೆ ತನ್ನಿ, ತುಂಬ ಒಳ್ಳೆಯದಾಗುತ್ತೆ. ಬಲಗಡೆ ಸೊಂಡಲು ತಂದರೆ ಅದು ಸೂರ್ಯನ ಒಂದು ಜಾಸ್ತಿ ಪ್ರಭಾವ ಇರುತ್ತೆ. ಎಡಗಡೆ ಸೊಂಡ್ಲದು ಬಂದು ಚಂದ್ರನ ಪ್ರಭಾವ ಇರುತ್ತೆ. ಅದರಿಂದ ಮನೇಲಿ ಪೂಜೆ ಮಾಡೋರೆಲ್ಲ ಎಡಗಡೆ ಇರೋದನ್ನೇ ತರಬೇಕು. ಮನೇಲಿ ಅದು ಪ್ರಾಸ್ಪ್ಯಾರಿಟಿ, ಹೆಲ್ತ್, ವೆಲ್ತ್, ಪ್ರಾಸ್ಪ್ಯಾರಿಟಿ ಎಲ್ಲ ಸಿಗುತ್ತೆ ಎಡಗಡೆ ಸೊಂಡ್ಲಿರುವಂಥದ್ದು. ಇನ್ನು ಬಲಗಡೆ ಸೊಂಡ್ಲಿರುವಂಥದ್ದು ಉಗ್ರ ಸ್ವರೂಪ ಗಣೇಶ. ಅಂದರೆ ಮನೆಯಲ್ಲಿ ಅದಕ್ಕೆ ಮಂತ್ರ, ಪೂಜೆ, ನೈವೇದ್ಯ ಎಲ್ಲ ಟೈಮ್ ಟೈಮ್ಗೆ ನಡಿಬೇಕು. ಆದರೆ ಅದಕ್ಕೆ ಉಗ್ರ ಸ್ವರೂಪ ಜಾಸ್ತಿ ಇರುತ್ತೆ, ಕೋಪ ಬರುತ್ತೆ, ಮನೆಯಲ್ಲಿ ಜಗಳಗಳು, ಕಲಹಗಳು ಎಲ್ಲ ಜಾಸ್ತಿ ಇರುತ್ತೆ. ಅದು ತಂದ್ರೂ ಅದೂ ಒಳ್ಳೆಯದೇ, ಸೂರ್ಯ ಗಣೇಶ ಒಳ್ಳೆಯದೇ. ಬಟ್ ಮನೆಯಲ್ಲಿ ತಂದಿಟ್ಟರೆ ನಾವು ಎನಿ ಟೈಮ್ ಅದಕ್ಕೆ ಅಭಿಷೇಕ, ಪೂಜೆ ಎಲ್ಲ ಮಾಡಬೇಕು, ನೈವೇದ್ಯ ಅರ್ಪಿಸಬೇಕು. ಅದರಿಂದ ಎಡಗಡೆ ಇರುತ್ತಾನೆ ನಿಮಗೆ ಪ್ರಾಸ್ಪ್ಯಾರಿಟಿ, ಐಶ್ವರ್ಯ, ಅಭಿವೃದ್ಧಿ, ಆರೋಗ್ಯ ಎಲ್ಲ ಸಿಗುತ್ತೆ ನೋಡಿ. ನಾಳೆ ಗಣೇಶನಿಗೆ ನೀವು ಬೆಳಗ್ಗೆ, ಗಣೇಶ ಯಾವಾಗಲೂ ಮಧ್ಯಾಹ್ನ ಕಾಲನೇ ಪೂಜೆ ಶುರು ಮಾಡೋದು.
ಅಂದರೆ ಹನ್ನೊಂದು ಗಂಟೆ ಮೇಲೆ ಗಣೇಶನ ಕೂಡಿಸೋದು ಪದ್ಧತಿ ಇರೋದು. ಗಣೇಶ ಹುಟ್ಟಿದ್ದು ಕೂಡ ಮಧ್ಯಾಹ್ನ ಹನ್ನೊಂದು ಗಂಟೆ ಮೇಲೆ ಗಣೇಶನು ಹುಟ್ಟಿದ್ದು. ಅದರಿಂದ ಮಧ್ಯಾಹ್ನ ಕಾಲನೇ ಗಣೇಶನಿಗೆ ಯಾವಾಗಲೂ ಪೂಜೆ ಸ್ಟಾರ್ಟ್ ಮಾಡುವಂಥದ್ದು. ಅದರಿಂದ ನಾಳೆ ಮಧ್ಯಾಹ್ನ ನೀವು ಆ ಚತುರ್ದಶಿ ಟೈಮಲ್ಲಿ ನೀವು ಗಣೇಶನ ಕೂರಿಸ್ಕೊಂಡು ಆರಾಧನೆ ಮಾಡಿಕೊಳ್ಳಿ. ಗಣೇಶನಿಗೆ ವಿಘ್ನ ನಿವಾರಕ ಅಂತ, ಏನೇ ವಿಘ್ನ ಇದ್ದರೂ ಎಲ್ಲ ನಿವಾರಣೆ ಮಾಡುವಂಥದ್ದು ಈ ಗಣೇಶ. ನೋಡಿ, ವಿಸರ್ಜನೆ ಮಾಡೋರು ಕೂಡ ಮಂಗಳವಾರ ವಿಸರ್ಜನೆ ಮಾಡ್ಕೊಳ್ಳಿ. ಆ ಮಂಗಳವಾರಕ್ಕೆ ಟೈಮ್ ಚೆನ್ನಾಗಿದೆ, ವಿಸರ್ಜನೆ ಟೈಮು ಅದೇನೆ. ಮತ್ತು ನೋಡಿ, ಕಳಸ ಎಲ್ಲ ಸ್ಥಾಪನೆ ಮಾಡ್ಕೊಳ್ಳೋರು ಲಾವಂಚ, ಕಲ್ಸಕ್ಕರೆ, ಗೋಡಂಬಿ, ಬಾದಾಮಿ, ಅದರಲ್ಲಿ ನೀವು ಪಂಚಕರ್ಪೂರ ಮತ್ತು ಗಂಧ, ಇಷ್ಟು ಅರಿಶಿನ, ಕುಂಕುಮ, ಗೋಮಾಯ, ಗೋಮೂತ್ರ ಇರುತ್ತಲ್ಲ ಅದು, ಇಷ್ಟೆಲ್ಲ ಹಾಕಿ ಕಳಸನ ಸ್ಥಾಪನೆ ಮಾಡ್ಕೊಳ್ಳಿ. ಸ್ಥಾಪನೆ ಮಾಡಿಕೊಂಡು ಗಣಪತಿನ ಆವಾಹನೆ ಮಾಡ್ಕೊಳ್ಳಿ. ಶುಚಿಭೂತರಾಗಿರಬೇಕು, ಯಾವುದೇ ರೀತಿ ಅಂಟು ಮುಂಟಾಗಬಾರ್ದು, ಮನೆ ಶುಭ್ರವಾಗಿರಬೇಕು. ಗಣೇಶನ ಆವಾಹನೆ ಮಾಡಿಕೊಂಡು ನೀವು ಆವಾಹನೆ ಮಾಡಿಕೊಂಡು ಅದಕ್ಕೆ ಗಣೇಶನಿಗೆ ಇಷ್ಟವಾದ ಹಸಿರು ಪತ್ರೆ ಅಂದರೆ ತುಂಬ ಇಷ್ಟ, ಗಣೇಶ ಪ್ರಿಯ. ಮತ್ತು ಯಾವುದೇ ಕಾರಣಕ್ಕೂ ತುಳಸಿ ಅಂದರೆ ಕ್ರಿ ಗಣೇಶನಿಗೆ ತುಳಸಿ ಇಡೋ ಹಾಗಿಲ್ಲ. ಯಾಕೆ ಅಂದರೆ ತುಳಸಿಗೆ ಗಣೇಶ ಶಾಪ ಕೊಟ್ಟಿರುತ್ತೆ. ತುಳಸಿ ಬಂದ್ಬಿಟ್ಟು ಗಣೇಶನಿಗೂ ಇದು ಮಾಡಿರುತ್ತೆ. ಅದರಿಂದ ಇವರಿಬ್ಬರು ಇದಾಗೋದಿಲ್ಲ. ಆದರೂ ಆಮೇಲೆ ಶಾಪ ವಿಮೋಚನೆ ಮಾಡೋಕ್ಕಾಗೋದಿಲ್ಲ. ಆದರೂ ಗಣೇಶನಿಗೆ ತುಳಸಿ ಇರಬಾರ್ದು ಅಂತ ಪದ್ಧತಿ ಇದೆ, ಅದು ಪುರಾಣದಲ್ಲೆಲ್ಲ ಇದೆ. ಅದರಿಂದ ಗಣೇಶನಿಗೆ ತುಳಸಿ ಹಾರ ಹಾಕಬೇಡಿ. ಏನಿದ್ರೂ ಪನ್ನೀರ್ ಪತ್ರೆ ಬರುತ್ತೆ, ಹಸಿರು ಪತ್ರೆ ಪ್ರಿಯ ಗಣೇಶ. ಬುಧಗ್ರಹನೇ ಗಣೇಶ. ಬುಧಗ್ರಹ ಶಾಂತಿಯಾಗುತ್ತೆ. ನಿಮ್ಮ ಮಕ್ಕಳು ಚೆನ್ನಾಗಿ ಓದಿ ದೊಡ್ಡ ವಿದ್ಯಾವಂತರಾಗಿ ದೊಡ್ಡ ದೊಡ್ಡ ಒಂದು ಕೆಲಸದಲ್ಲಿ ಇದಾಗ್ತಾರೆ. ನಾಳೆ ಒಳ್ಳೆ ಕೆಲ ಕೆಲಸ ಸಿಗುತ್ತೆ. ನಾಳೆ ನೀವೇನು ಮಾಡಬೇಕು ಅಂದರೆ, ಚೆನ್ನಾಗಿ ನೀವು ಗಣೇಶನಿಗೆ ಕುಂಕುಮಾರ್ಚನೆ, ಪತ್ರೆ ಅರ್ಚನೆ, ಹೂ ಅರ್ಚನೆ ಎಲ್ಲ ಮಾಡಬೇಕು. ಮತ್ತು ಗೌರಿ ಅಮ್ಮನಿಗೆ ಗೆಜ್ಜೆ ವಸ್ತ್ರ ಎಲ್ಲ ಹಾಕಿ, ಗಣಪನಿಗೂ ಗೆಜ್ಜೆ ವಸ್ತ್ರ ಹಾಕಿ, ಮತ್ತು ಗಣಪ ಮೋದಕ ಪ್ರಿಯ, ನೀವು ಇಪ್ಪತ್ತ ಒಂದು ಮೋದಕನ ಅರ್ಪಿಸಬೇಕು. ಇಷ್ಟೇ ಒಂದು ಲೆಕ್ಕದಲ್ಲಿ ಅರ್ಪಿಸ್ಬೇಕು. ಇಪ್ಪತ್ತೊಂದು ಅಂದರೆ ಅದೊಂದು ವಿಶೇಷವಾದ ನಂಬರ್, ಅಂದರೆ ಮೂರು ಮೂರು ನಂಬರ್ ಬರುತ್ತೆ. ಅದರಿಂದ ಗುರುಗ್ರಹ ಶಾಂತಿ, ಗುರುಗ್ರಹ ಪ್ರಭಾವ ಜಾಸ್ತಿಯಾಗಿ ನಿಮಗೆ ಒಳ್ಳೆಯದಾಗುತ್ತೆ. ಹೆಲ್ತ್, ವೆಲ್ತ್, ಪ್ರಾಸ್ಪ್ಯಾರಿಟಿ, ಐಶ್ವರ್ಯ ಅಭಿವೃದ್ಧಿ, ವಿದ್ಯೆ ಅಭಿವೃದ್ಧಿ, ಮಕ್ಕಳಿಗೆ ಆರೋಗ್ಯ ಅಭಿವೃದ್ಧಿ ಎಲ್ಲ ಚೆನ್ನಾಗಾಗತ್ತೆ. ಅದರಿಂದ ನೀವು ಇಪ್ಪತ್ತೊಂದು ಮೋದಕ, ಇಪ್ಪತ್ತೊಂದು ಗರಿಕೆ, ಗೋಮಯದಲ್ಲಿ ಒಂದು ಪುಟಾಣಿ ಗಣೇಶನನ್ನು ಮಾಡಿ ಅದರೆಡೆ ಹಕ್ಕಿ, ವೀಳ್ಯದೆಲೆ ಮೇಲೆ ಹಕ್ಕಿ ಹಾಕಿ ಒಂದು ಕಾಯಿನ್ ಒಂದು ರೂಪಾಯಿ ಇಟ್ಬಿಟ್ಟು ನೀವು ಅದರೊಳಗೆ ನೀವು ಅದರ ಮೇಲೆ ಸಗಣಿಯಿಂದ ಮಾಡಿರುವಂಥ ಒಂದು ಗರಿಕೆ, ಇಪ್ಪತ್ತೊಂದು ಗರಿಕೆ ಇಟ್ಬಿಟ್ಟು ಪೂಜೆ ಮಾಡಿ. ಗೌರಿ ಅಮ್ಮನ ಆವಾಹನೆ ಇವತ್ತೇ ಮಾಡಿರ್ತೀರ ಗೌರಿ ಹಬ್ಬದ ದಿನ. ನಾಳೆ ಮಾಡೋರು ಮಾಡ್ತಾರೆ, ಗೌರಿ ಹಾ ಗೌರಿ ನಾಳೆ ಕುಂಡಿಸ್ಕೊಳ್ಳೋರು ಕುಂಡಿಸ್ತಾರೆ. ಅದರಿಂದ ನೀವು ಗೌರಿ ತಾಯಿನ ಆರಾಧನೆ ಫಸ್ಟು ತಾಯಿನ ಕೂಡಿಸಿ, ಆಮೇಲೆ ಗಣೇಶನನ್ನು ಕೂಡಿಸಿ. ಗಣೇಶಂದು ಇದು ಪಿಳ್ಳೆಯರಪ್ಪ ಮಾಡ್ಕೊಳ್ಳಿ, ಆಮೇಲೆ ವಿಗ್ರಹ ಸ್ಥಾಪನೆ ಮಾಡ್ಕೊಳ್ಳಿ. ನಾಳೆ ಗಣೇಶ ಬಂದು ತನ್ನ ತಾಯಿನ ಕೈಲಾಸಕ್ಕೆ ಕರ್ಕೊಂಡೋಗುವಂಥ ದಿನ. ನಾಳೆ ಬಂದು ತಾಯಿ ತವ್ರ ಮನೆಗೆ ಬರ್ತಾರೆ. ಅಲ್ಲಿಂದ ವಾಪಸ್ಸು ನಮ್ಮಮ್ಮ ತವ್ರ ಮನೆಯಲ್ಲೇ ಕುತ್ಕೊಂಬಿಟ್ಟಿರ್ತಾರೆ ಅಣ್ಣ ತಮ್ಮದಿರ ಜೊತೆ ಎಲ್ಲ ಅಂದ್ಬಿಟ್ಟು ಶಿವಪ್ಪ ಕಳಿಸೋದು ಗಣೇಶನ. ಗಣೇಶ ಬಂದು ತನ್ನ ತಾಯಿನ ಕೈಲಾಸಕ್ಕೆ ಕರೆದುಕೊಂಡು ಹೋಗುವಂಥ ದಿನ. ಅದರಿಂದ ನೀವು ನಾಳೆ ಗಣೇಶನಿಗೆಲ್ಲ ಚೆನ್ನಾಗಿ ಆರಾಧನೆ ಮಾಡ್ಕೊಳ್ಳಿ. ನೀವು ಗಣೇಶನ ಹಬ್ಬದ ದಿನ ಏನೇ ಬೇಡಿಕೊಂಡು ಒಂದು ಮುಡುಪು ಕಟ್ಟಿ ಇಟ್ಕೊಳ್ಳಿ. ಒಂದು ಮುಡುಪು ಕಟ್ಟಿ ಕೇಳಿಕೊಂಡು ನಿಮ್ಗೇನು ಕೆಲಸ ಆಗಬೇಕು ಅಂತ ಆ ಕೆಲಸ ಸಕ್ಸಸ್ ಆಗುತ್ತೆ ನಾಳೆ ಕೇಳ್ಕೊಳೋದ್ರಿಂದ ನಿಮಗೆ ಗಣೇಶನಿಗೆ. ಅಂದರೆ ಮುಡುಪು ಕಟ್ಕೊಂಬಿಟ್ಟು ನೀವು ಇಪ್ಪತ್ತೊಂದು ದಿನ ಪೂಜೆ ಮಾಡಬೇಕು ನಾಳೆ ಕಟ್ಕೊಂಡು. ಅಂದರೆ ನಾಳೆ ಏನಂದರೆ ಒಂದು ಅರ್ಶಿನ ಕಲರ್ ಬಟ್ಟೆ ತೊಗೊಳ್ಳಿ, ವೈಟ್ ಬಟ್ಟೆ ತೊಗೊಳ್ಳಿ, ಅದಕ್ಕೆ ಅರ್ಶಿನ ಹಚ್ಚಿ ಸ್ವಲ್ಪ ಒಣಗಿಸಿ ಹಚ್ಬಿಟ್ಟು ಅದರೊಳಗೆ ಅಕ್ಕಿ, ಎಲೆ, ಬಟ್ಲಡಿಕೆ ಬರುತ್ತೆ ಅದು, ಇಲ್ಲ ಫುಲ್ ಅಡಿಕೆ ಸಿಕ್ಕಿದ್ರೆ ಫುಲ್ ಅಡಿಕೆ, ಉಂಡೆ ಅಡಿಕೆ, ಅದರಲ್ಲಿ ಕಾಯಿನ್ನು ಎಲ್ಲ ಹಾಕ್ಬಿಟ್ಟು ನೀವು ಅರಿಶಿನ ಕುಂಕುಮ ಎಲ್ಲ ಹಾಕಿ ಮುಡುಪು ಕಟ್ಟಬೇಕು. ನೀವು ಮುಡುಪು ಕಟ್ಟಿಬಿಟ್ಟು ದೇವ್ರ ಮನೆಯಲ್ಲಿ ಇಡಬೇಕು. ಒಂದು ಬೌಲಲ್ಲಿ, ಒಂದು ತಟ್ಟೆಯಲ್ಲಿ ಇಟ್ಬಿಟ್ಟು ದಿವಸ ಅದಕ್ಕೆ ದಿವಸ ಅದಕ್ಕೆ ನೀವು ಪೂಜೆ ಮಾಡುವಂಥದ್ದು. ಇಪ್ಪತ್ತೊಂದು ದಿನ ಪೂಜೆ ಮಾಡಿ ಅಷ್ಟರೊಳಗೆ ನಿಮ್ಮ ಕೆಲಸ ಎಲ್ಲ ಸಕ್ಸಸ್ ಆಗುತ್ತೆ. ಹೀಗೆ ಪ್ರತಿದಿನ ನೀವು ಆ ಮುಡುಪಿಗೆ ಪೂಜೆ ಮಾಡಿ ನಾಳೆ ಕಟ್ಕೊಂಡು. ಮತ್ತು ಗಣೇಶನಿಗೆ ಚೆನ್ನಾಗಿ ನೀವು ಪೂಜೆ ಮಾಡಿ, ಗೌರಿ ಅಮ್ಮನಿಗೆ ನೀವು ಆರಾಧನೆ ಮಾಡಿ. ಗೌರಿಯ ಒಂದು ನಾಮಗಳಿದೆ, ಗೌರಿ ಅಷ್ಟೋತ್ತರ ಇದೆ. ಆ ಅಷ್ಟೋತ್ತರನ ನೀವು ಹೇಳೋವಂಥದ್ದು, ಅಷ್ಟೋತ್ತರಗಳನ್ನ ನೀವು ಹೇಳ್ಕೊಬೇಕು. ಮತ್ತು ಗಣಪನ ನಾಮಗಳಿರುತ್ತೆ, ಇಪ್ಪತ್ತೊಂದು ನೂರ ಎಂಟು ಗಣೇಶನ ನಾಮಗಳಿರುತ್ತೆ, ಅದನ್ನು ಹೇಳ್ಕೊಳ್ಳಿ ನೀವು. ಅದನ್ನು ಹೇಳ್ಕೊಳೋದ್ರಿಂದ ನಿಮಗೆ ಎಲ್ಲ ಕಷ್ಟಗಳು ನಿವಾರಣೆ ಆಗಿ ಗಣೇಶ ನಿಮಗೆ ಮತ್ತೆ ಆಶೀರ್ವಾದ ಮಾಡ್ತಾರೆ. ಮತ್ತು ಏನಪ್ಪ ಅಂದರೆ ನಾಳೆ ಅಕ್ಷತೆ ಕಾಳು ತೊಗೊಂಡು ಒಂದು ಮುರಿದಿರಬಾರ್ದು, ತುಂಡಾಗಿರಬಾರ್ದು ಅಂಥದ್ದನ್ನು ನೀವು ನಾಳೆ ಅಕ್ಷತೆ ಮಾಡಿಕೊಂಡು ಒಂದೊಂದೇ ಕಾಳು ಹಾಕ್ತಾ ನೀವು ಒಂದೊಂದೇ ಗಣಪನ ಹೆಸರು ಹೇಳಬೇಕು. ಓಂ ನಮೋ ಗಣೇಶಾಯ ನಮಃ, ಓಂ ನಮೋ ಗಜಾನನಾಯ ನಮಃ ಅಂತ ಹೇಳಿ ಒಂದೊಂದೇ ನೀವು ಅಕ್ಷತೆ ಕಾಳನ್ನ ಹಾಕಿ ಗಣೇಶನ ಆಶೀರ್ವಾದ ಪಡ್ಕೊಳ್ಳಿ. ಪ್ರಿಯವಾದ ಪತ್ರೆ ಎಲ್ಲ ಅರ್ಪಿಸಿ ಗಣೇಶನಿಗೆ, ಮೋದಕ ಅರ್ಪಿಸಿ, ಮತ್ತು ಕೊಬ್ಬರಿ ಬೆಲ್ಲ ಇಡಿ ಗಣೇಶನಿಗೆ. ಗೌರಿ ಅಮ್ಮನಿಗೆ ಕಡಲೆ ಬೆಲ್ಲ ಕೊಬ್ಬರಿ ಪ್ರಿಯವಾದದ್ದು ಗೌರಿ ಅಮ್ಮನಿಗೆ ಕಾಯಿ ಒಬ್ಬಟ್ಟು.
ಗಣೇಶನಿಗೆ ಕಡುಬು, ಕಡುಬು ಗಣೇಶ. ಹೀಗೆ ಎಲ್ಲ ನೈವೇದ್ಯ ಮಾಡಿ ಎಲ್ಲ ಪೂಜಾ ಆರಾಧನೆ ಎಲ್ಲ ಮಾಡಿ ಒಂದೇ ದಿನ ಬಿಡೋರು ಇರ್ತಾರೆ. ಮತ್ತು ತ್ರೀ ಡೇಸ್ ಆದರೂ ಪೂಜೆ ಮಾಡಿ ಇಟ್ಕೊಂಡು ಆಮೇಲೆ ಬಿಡ್ಬೋದು. ಮಂಗಳವಾರಕ್ಕೂ ಬಿಡ್ಬೋದು ನೀವು. ಹೀಗೆ ಸಮಯ ಚೆನ್ನಾಗಿರುತ್ತೆ ವಿಸರ್ಜನೆಗೆ. ಹೀಗೆ ನೀವು ಪೂಜಾ ಆರಾಧನೆ ಎಲ್ಲ ಮಾಡ್ಕೊಳ್ಳಿ. ಮತ್ತು ನಾನು ನೆಕ್ಸ್ಟ್ ವೀಡಿಯೋಲ್ಲಿ ಸಿಗ್ತೀನಿ. ಮತ್ತು ನೀವು ನನ್ನ ಚಾನಲ್ನ ಸಬ್ಸ್ಕ್ರೈಬ್ ಮಾಡಿ, ಲೈಕ್ ಮಾಡಿ, ಶೇರ್ ಮಾಡಿ. ಮತ್ತು ನಾನು ನೆಕ್ಸ್ಟ್ ವೀಡಿಯೋಲಿ ಸಿಕ್ಬಿಟ್ಟು ನಿಮಗೆ ಇನ್ನೊಂದು ವಿಷಯ ತೊಗೊಂಬರ್ತೀನಿ. ಮಂತ್ರಗಳನ್ನ ಎಲ್ಲ ನಾನು ಡಿಸ್ಕ್ರಿಪ್ಷನಲ್ಲಿ ಹಾಕ್ತೀನಿ. ನೀವು ಅದನ್ನು ಇಲ್ಲ ನೆಕ್ಸ್ಟ್ ವೀಡಿಯೋಲಿ ನಾನು ಇದು ಮಾಡಿ ನಿಮಗೆ ಹೇಳ್ತೀನಿ ಮಂತ್ರಗಳನ್ನೆಲ್ಲ. ಈಗ ನೀವು ಗಣೇಶನ ನಾಮಗಳೆಲ್ಲ ನಿಮ್ಮಲ್ಲಿ ಆಲ್ರೆಡಿ ಇರುತ್ತೆ. ಆ ನಾಮಗಳನ್ನ ನೂರ ಎಂಟಾದರೂ ಸರಿ, ಇಪ್ಪತ್ತೊಂದಾದರೂ ಸರಿ ಹೇಳಿ. ಒಂದು ಇಲ್ಲ ಅಂದರೆ ಒಂದು ಮಾಲ ಫುಲ್ಲು ನೀವು ರುದ್ರಾಕ್ಷಿ ಮಾಲ ತೊಗೊಂಡು ಓಂ ಗಂ ಗಣಪತಿಯೇ ನಮಃ, ಓಂ ಗಂ ಗಣಪತಿಯೇ ನಮಃ ಅಂತ ಒಂದು ಸರ ಫುಲ್ಲು ಶ್ರದ್ಧೆಯಿಂದ ಕೂತ್ಕೊಂಡು, ಏಕಾಗ್ರತೆಯಿಂದ ಕೂತ್ಕೊಂಡು ಪೂಜೆ ಆದ ನಂತರ ನೀವು ಒಂದು ಪೀಠದ ಮೇಲೆ ಕೂತ್ಕೊಂಡು ಇದನ್ನು ಹೇಳ್ಕೊಳ್ಳಿ ವೀಕ್ಷಕರೇ. ನಿಮಗೆಲ್ಲ ಗಣೇಶ ಮತ್ತು ಗೌರಿ ಹಬ್ಬದ ಶುಭಾಶಯಗಳು. ಆ ಗಣೇಶ ಗೌರಿ ನಿಮಗೆಲ್ಲ ಆಶೀರ್ವಾದ ಮಾಡಿ, ನನಗೂ ಆಶೀರ್ವಾದ ಮಾಡಲಿ ಅಂತ ಕೇಳ್ಕೊತಾ ನಾನು ನೆಕ್ಸ್ಟ್ ವಿಡಿಯೋಲಿ ಸಿಗ್ತೀನಿ. ನಮಸ್ತೆ.